ಕೈಬೀಸಿ ಕರೆಯುತ್ತಿದೆ ದಕ್ಷಿಣ ಕಾಶಿ ಮಹಾಕೂಟ. ಹೌದು, ದಕ್ಷಿಣ ಕಾಶಿ ಎಂದೇ ಕರೆಯುವ BADAMI ತಾಲೂಕಿನ ಮಹಾಕೂಟ ಇಂದು ಕೋಟ್ಯಾಂತರ ಭಕ್ತರನ್ನು ಕೈಬೀಸಿ ಕರೆಯುವುದರೊಂದಿಗೆ ಕೋಟ್ಯಾಂತರ ಭಕ್ತರಿಗೆ ಪುಣ್ಯ ಕ್ಷೇತ್ರ ಕೂಡ ಇದಾಗಿದೆ. ಇಲ್ಲಿ ನಿರ್ಮಿತಗೊಂಡ ಕಣಿವೆಯಲ್ಲಿ ಗುಡಿಗಳ ಗುಂಪುಗಳಿವೆ. ಚೆಲುವಿನ ಆಗರವಾಗಿದೆ ಇದು. ಹಲವಾರು ಲಿಂಗಗಳಿಂದ ಕೂಡಿದ ಕೂಟವಾದ ಇದು ಮಹಾಕೂಟ ಎಂದೇ ಇದನ್ನ ಕರೆಯಬಹುದಾಗಿದೆ. ಜೊತೆಗೆ ಕಲ್ಯಾಣಿ, ವಿಷ್ಣು, ಗೌರಿ, ಸರಸ್ವತಿ, ವೀರಭದ್ರ ಮೊದಲಾದ ದೇವಾಲಯಗಳ ಸಮೂಹವೇ ಮಹಾಕೂಟ. ಇಲ್ಲಿನ ವಿಶೇಷ ಎಂದರೆ ಬರಗಾಲದಲ್ಲಿ ಹಳ್ಳ, ಕೊಳ್ಳ, ಕೆರೆ, ಬಾವಿಗಳು ಬತ್ತಿದ್ದರೆ ಇಲ್ಲಿನ ನೀರಿನ ಹೊಂಡ ಎಂದೂ ಕೂಡ ಬತ್ತಿಲ್ಲ, ತನ್ನತನವನ್ನ ಕಾಯ್ದುಕೊಂಡಿದೆ. ಪ್ರವಾಸಿಗರು ಬಂದು ಕೆಲವರು ಇಲ್ಲಿನ ನೀರಿನ ಹೊಂಡದಲ್ಲಿ ಸ್ನಾನ ಮಾಡಿ ಮಿಂದೆದ್ದು ಪಾವನರಾಗುವರು. ಮಹಾಕೂಟದ ಸುತ್ತಮುತ್ತಲು ಹಚ್ಚ ಹಸುರಿನ ನಿಸರ್ಗ ರಮಣೀಯ ಸೊಬಗು, ಭೂತಾಯಿ ಹಸಿರು ಸೀರೆಯ ಉಟ್ಟು ಕುಪ್ಪಸ ತೊಟ್ಟು ಶೃಂಗಾರಗೊಂಡಿರುವಂತೆ ಕಾಣುವಂತಹ ನೋಟ ಮಹಾಕೂಟಕ್ಕೆ ಮತ್ತಷ್ಟು ಮೆರುಗು ತಂದಿದೆ. ಹೀಗಾಗಿ ದಿನನಿತ್ಯ ಸಾವಿರಾರು ಭಕ್ತರನ್ನು ಮಹಾಕೂಟ ಕೈ ಮಾಡಿ ಕರೆಯುತ್ತಿದೆ. ಇಲ್ಲಿ ಬಂದ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹಾಗಾದರೆ ಅಕಸ್ಮಾತ್ ಈ ಕಡೆ ಬಂದರೆ ದಕ್ಷಿಣ ಕಾಶಿ ಎಂದೇ ಕರೆಯುವ ಮಹಾಕೂಟಕ್ಕೆ ಭೇಟಿ ನೀಡಿ. ವರದಿ ಶಂಕ್ರಮ ಲಖಮಾಪುರ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.